ಸ್ನೇಹಿತರೆ ನಮಸ್ಕಾರ. ನೋಡಿ, ಇದು ಬಾಳೆ, ಏಲಕ್ಕಿ ಬಾಳೆ. ಇದು ನಾನು ಸೊಸಿ ಹಾಕಬೇಕಾದ್ರೆ 8 ಅಡಿ 8 ಅಡಿ ಅಂತರ ಕೊಟ್ಟು ಹಾಕಿದ್ದೆ. ಇದು ನಾನು ಇವತ್ತಿನವರೆಗೂ ಒಂದು ಮರಿನೂ ಕೂಡ ಕುಯ್ದಾಕಿಲ್ಲ, ಎಲ್ಲ ಹಂಗೆ ಬಿಟ್ಬಿಟ್ಟಿದ್ದೀನಿ. ಹೆಚ್ಚು ಕಮ್ಮಿ 6 ವರ್ಷ ಆಯ್ತೇನೋಪ್ಪ ನಾನು ಇಲ್ಲಿ ಬಾಳೆ ಹಾಕಿ. 2019ರಲ್ಲಿ ಹಾಕಿದ್ದು, 6 ವರ್ಷ ಆಯಿತು. ಇವತ್ತಿನವರೆಗೂ ನಾನು ಯಾವುದೇ ಪೂಜೆಗಾಯಿತು ಅಥವಾ ನಮ್ಮ ಅಕ್ತಿರ ಮನೆಗೆ ಫಂಕ್ಷನ್ಗಳಿಗೆ ಆಯಿತು, ಯಾವುದೂ ಬಾಳೆ ಹಣ್ಣಂತ ಕೊಂಡ್ಕೊಂಡಿಲ್ಲ. ಎಲ್ಲ ಇಲ್ಲಿ ಮನೇಲಿ ಏನು ಬಿಟ್ಟಿದೆ ಗೊನೆ, ಪ್ರತಿ ದಿವಸ ನೀವು ಪ್ರತಿ ದಿವಸ ಅಂತಲ್ಲ, ಯಾವಾಗಾದರೂ ಫಂಕ್ಷನ್ಗಳಿಗೆ ಬೇಕು ಅಂದಾಗ ಇದ್ದೇ ಇರ್ತವೆ ಗೊನೆಗಳು. ಯಾಕೆ ಅಂದರೆ ನಾನು ಒಂದೇ ಒಂದು ಮರಿನೂ ಕೂಡ ಕುಯ್ದಿಲ್ಲ. ನೋಡಿ, ಒಂದೊಂದು ಬುಡದಲ್ಲಿ ಎಷ್ಟೆಷ್ಟೊಂದು ಮರಿಗಳಿದ್ದಾವೆ. ಕೆಲವೊಂದಷ್ಟು ಸೊಸಿಗಳು, ಕೆಲವೊಂದಷ್ಟು ಆಲ್ರೆಡಿ ಗೊನೆ ಒಡೆದಿರೋವು, ಕೆಲವೊಂದಷ್ಟು ಹೊಡಿತಾ ಇರೋವು, ಗೊನೆ ಹೊಡಿತಾ ಇರೋವು. ಈ ಥರ ಹಂತ ಹಂತವಾಗಿ ನಮಗೆ ಬಾಳೆಗೊನೆ ಕೊಡ್ತಾ ಹೋಗುತ್ತದು. ಮತ್ತು ಇದಕ್ಕೆ ನಾನು ಒಂದು ಕಾಳು ಗೌರ್ಮೆಂಟ್ ಗೊಬ್ಬರ ಅಂತ ಹಾಕಿಲ್ಲ ಬಾಳೆಗೆ, ಮತ್ತು ಯಾವುದೂ ಸ್ಪ್ರೇ ಮಾಡಿಲ್ಲ. ಮತ್ತು ಅದು ಏನು ಬಾಳೆಗೊನೆ ಕಡ್ದಾದ್ಮೇಲೆ ಕಂದು ಏನಿರುತ್ತೆ ಅದನ್ನೆಲ್ಲ ಅಲ್ಲೇ ಕಟ್ ಮಾಡಿ ಕಟ್ ಮಾಡಿ ಅಲ್ಲೇ ಬಿಡ್ತೀನಿ. ಕೆಲವೊಂದಷ್ಟು ಕಟ್ ಮಾಡು ಇಲ್ಲ, ಬರೀ ಬಾಳೆಗೊನೆ ಕಡ್ಕೊಂಡು ಹಂಗೆ ಬಿಟ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಇದೆ. ಇದನ್ನೇ ಸ್ವಲ್ಪ ನಾನು ಅಂತರ ಜಾಸ್ತಿ ಕೊಟ್ಟು ಮಾಡಿದರೆ ಗುಂಪು ಬಾಳೆ ಪದ್ಧತಿ ಆಗಿರೋದು. ಈ ಗುಂಪು ಬಾಳೆ ಪದ್ಧತಿ ಒಳಗೆ 20 ಅಡಿ ಡಿಸ್ಟೆನ್ಸ್ ಕೊಡ್ತಾರೆ. ಗಿಡದಿಂದ ಗಿಡಕ್ಕೆ 20 ಅಡಿ, ಸಾಲಿಂದ ಸಾಲಿಗೂ 20 ಅಡಿ ಅಂತರ ಕೊಟ್ಟು ಹಾಕ್ತಾರೆ. ಅಂದರೆ 20 ಅಡಿ 20 ಅಡಿ ಅಂತರ ಕೊಟ್ಟರೆ ಎಷ್ಟು ಬರುತ್ತೆ ಅಂದರೆ ಎಕರೆಗೆ ಒಂದು 120 ಸೊಸಿ ಹಿಡಿಬೋದು. ಎಕರೆಗೆ 120 ಸೊಸಿ ಹಿಡೀತು ಅಂತಂದರೆ ನೀವೇನು ಮಾಮೂಲಿ 7 ಅಡಿ 8 ಅಡಿಗೆ ಹಾಕ್ತೀರಾ, ಅದೆಲ್ಲ ಒಂದು 1100, 1200, 1000, 1000ದಿಂದ 1200ವರೆಗೂ ಸೊಸಿ ಕುಂಡ್ರಿಸ್ಬೋದು. ಬಟ್ ಆ 1200ರಲ್ಲಿ ಗಿಡದಲ್ಲಿ ಯಾವ ರೀತಿ ಲಾಭ ಮಾಡ್ತೀರಾ ಅದನ್ನು 120 ಗಿಡದಲ್ಲೇ ಮಾಡ್ಬೋದು. ಅದೇನಂತಂದರೆ ಒಂದೊಂದು ಬುಡದಲ್ಲೂ ಏನೇನು ಹುಟ್ಟುತ್ತೆ ಮರಿಗಳು, ಬ್ರಾಂಚಸ್ ಏನು ಬಿಡ್ತವೆ ಅವನ್ನ ಯಾವುದನ್ನು ಕಟ್ ಮಾಡಬಾರ್ದು, ಹಂಗೆ ಬಿಟ್ಬಿಡ್ಬೇಕು. ಹಾಗೆ ಬಿಟ್ಟರೆ ನಿಮಗೆ ಒಂದು ವರ್ಷ ಅಫ್ಕೋರ್ಸು ನಮಗೆ ಒಂದು 120 ಗೊನೆ ಬಾಳೆ ಬಿಟ್ಟರೆ ನೆಕ್ಸ್ಟ್ ವರ್ಷದಿಂದ ನಮಗೆ ಅದರಲ್ಲಿ ಶುರುವಾಗ್ತಾ ಹೋಗುತ್ತೆ. ಯಾಕೆಂದರೆ ಸೈಡ್ ಬ್ರಾಂಚಸ್ ಏನಿದ್ದಾವೆ ಅವನ್ನ ಯಾವು ನಾವು ಕಟ್ ಮಾಡಿರಲ್ವಲ್ಲ, ಸೊ ಅದರಲ್ಲಿ ನಮಗೆ ಬಿಡ್ತಾ ಹೋಗ್ತದೆ.
ಅದರಿಂದನೂ ರೈತರು ಲಾಭ ಮಾಡ್ಕೋಬೋದು. ಮತ್ತು ನೀರಿಂದು ಸೇವ್ ಆಗುತ್ತೆ. ಮತ್ತು ಈ 20 ಅಡಿ ಗ್ಯಾಪಲ್ಲಿ ನಮಗೆ ಅಂತರ ಬೆಳೆಯಾಗಿ ತೊಗರಿ ಈ ಥರ ಯಾವ ಬೇಕಾದ್ರೂ ಬೆಳ್ಕೋಬೋದು ಆ 20 ಅಡಿ ಜಾಗದಲ್ಲಿ. ಮತ್ತು ನೋಡಿ, ಇದರಲ್ಲಿ ನಾನು ಹಸಿರೆಲೆ ಗೊಬ್ಬರ ಬಾಳೆ ಏನು ಗೊನೆ ಕಡ್ದಿರೋದನ್ನ ಅದನ್ನು ಪೀಸ್ ಪೀಸ್ ಮಾಡಿ ಹಾಕ್ತೀನಿ. ಇದರಿಂದನ ಸಾವಯವ ಇಂಗಾಲ ಅದು ಸಸಿಗಳಿಗೆ ಕಾರ್ಬನ್ನು ಬೇಜಾನ್ ಸಿಗುತ್ತೆ. ಈ ಹಸಿರೆಲೆಯಿಂದ ಸಸಿಗಳಿಗೆ ನಾನು ಯಾವುದು ಗೊಬ್ಬರ ಹಾಕಿಲ್ಲ ಅಂದರೂ ಹೆಚ್ಚು ಕಮ್ಮಿ ನಮ್ದು ಒಂದು 8ರಿಂದ 10 kg ಒಂದೊಂದು ಗೊನೆ ಬಾಳೆ ಗೊನೆ ಬಿಡ್ತಾಯಿದೆ. 8ರಿಂದ 10 kg minimum. ಅದಕ್ಕೆ ಜಾಸ್ತಿ ಬಿಡ್ಬೋದೇನೋ ಗೊತ್ತಿಲ್ಲ, ನಾನು ಯಾವತ್ತೂ ತೂಕ ಹಾಕಿಲ್ಲ. ಒಟ್ಟಲ್ಲಿ ಒಂದು ಅಂದಾಜು ಮೇಲೆ ಎತ್ತಿ ನೋಡಿದಾಗ ಗೊತ್ತಾಗುತ್ತೆ, ಒಂದು 8ರಿಂದ 10 kg ಇರುತ್ತೆ ಒಂದೊಂದು ಗೊನೆ. ನೋಡಿ, ಇಷ್ಟೆಲ್ಲ ಒಂದೊಂದು ಬುಡದಲ್ಲಿ ಏನಿಲ್ಲ ಅಂದ್ರೂ 7, 8 ಇಷ್ಟಿಷ್ಟೊಂದು ತನಕನೂ ಇದೆ. ಆ ಸೊಸಿ ಎಲ್ಲ ಸೇರಿಸಿದ್ರೆ ಒಂದು 8ರಿಂದ 10 ಸೊಸಿ ಬರುತ್ತೆ. ಈ ಥರ ಮಾಡ್ಕೊಬೋದು. ನಾನು ಇದನ್ನ ಇಟ್ಟಿರೋದು ಒಂದು 40 ಗುಣಿನೇನೋ ಐತೆ ಅಷ್ಟೇ. ಈಗ ನಾನು ಈಗೇನು ತೋರಿಸ್ತಾ ಇದ್ದೀನಿ ನಿಮಗೆ, ಇದೊಂದು 40 ಗುಣಿ ಇದೆ. ಆ 40 ಗುಣಿ ಒಳಗೇ ನಾನು ಮನೆಗೆ ಎನಿ ಒಂದು ಫಂಕ್ಷನ್ಗಳಿಗೆ ಅಥವಾ ಫ್ರೀ ಟೈಮ್ಗಳಿಗೆ ಯಾವಾಗಾರ ಬೇಕು ಅನ್ನಿಸ್ದಾಗ ಒಂದೊಂದು ಗೊನೆ ಕಟ್ಕೊಂಬತ್ತಾ ಇರ್ತೀವಿ. ಮತ್ತು ಅಕ್ಕಪಕ್ಕದವ್ರು ಯಾರಾದರೂ ಬೇಕು ಅಂದರೆ ಕೊಡ್ತೀವಿ. ಮತ್ತು ನಮ್ಮ ಅಕ್ಕದಿರಿಗೆಲ್ಲ, ನಮ್ಮ ಅಕ್ಕದಿರು ನಮ್ಮ ಭಾವದಿರ ಮನೆಗಳಿಗೆಲ್ಲ ಕೊಟ್ಟು ಕಳಿಸ್ತಾ ಇರ್ತೀವಿ. ರೈತರಿಗೆ ಇರಬೇಕು ಅಟ್ಲೀಸ್ಟು. ನಾವು ಮಾರಾಟಕ್ಕಲ್ಲ ಅಂದ್ರೂ ಮನೆಗಾದರೂ ಬಳಕೆಗೆ ಒಂದು 10 ಗುಣಿನಾದರೂ ಇರಬೇಕು ಒಂದೊಂದು ರೈತರು ಜಮೀನುಗಳಲ್ಲಿ. ನೋಡಿ, ಈಗಲೂ ಕೆಲವೊಂದು ವಿಡಿಯೋ ಫಸ್ಟಿಂದ ನೋಡ್ಕೊಂಬಂದ್ರೆ ಗೊತ್ತಾಗುತ್ತೆ, ಒಂದೊಂದು ಗೊನೆಲೇ ಹಣ್ಣಾಗಿದ್ದಾವೆ. ಮತ್ತು ನಮ್ಮ ಅದನ್ನು ಮೀರಿ ಹಣ್ಣಾದರೆ ಹಕ್ಕಿ ಪಕ್ಷಿಗಳು ಬೇಜಾನಿದ್ದಾವೆ, ತಿನ್ಕೊಂತವೆ. ಮತ್ತು ಕಳೆ ನೋಡಿ, ಕಳೆ ಹತ್ತಿಲ್ಲ ಜಾಸ್ತಿ. ನೋಡಿ, ಹಂಗೂ ಮೊನ್ನೆ ಗಾಳಿಗೆ ಬಿದ್ದೋಗಿದೆ ಈ ಗೊನೆ. ನೋಡಿ, ಇದು ಈ ಥರ ಇದೆ ಗೊನೆ. ಸಾಕು, 6 ವರ್ಷಕ್ಕೆ ಈ ಥರ, ಇನ್ನೂ 6 ವರ್ಷಕ್ಕೂ ಈ ಥರ ಗೊನೆ ಬಿಡ್ತೈತೆ ಅಂದರೆ ಬೆಸ್ಟ್ ಅಲ್ವಾ? ಅದು ಯಾವುದು ಗೊಬ್ಬರ ಹಾಕ್ದೆ, ಔಷಧಿ ಹೊಡಿದೆ, ಮತ್ತು ಗೇಮೇ ಮಾಡಿದೆ, ಕಳೆನೂ ಕಮ್ಮಿ, ಈ ಕಡೆಗೆ ಮೇಂಟೆನೆನ್ಸ್ ಫುಲ್ ಝೀರೋ ಇರುತ್ತೆ. ನಮಗೆ ಬೇಕಾದಾಗ ನಾವು ಕಿತ್ಕೊಳ್ಳೋದು.
ಮತ್ತು ಆ ಬುಡದಲ್ಲಿ ಏನಿದೆ, ಬುಡದಲ್ಲಿ ಆ ಗೆಡ್ಡೆನೇ ಕರಗ್ತಾ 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 ಹೋಗುತ್ತೆ. ಹೊಸ ಗೆಡ್ಡೆ ಒಡೆದಂಗೆ ಹಳೆಯ ಗೆಡ್ಡೆ ಕರಗ್ತಾ ಹೋಗುತ್ತೆ. ಬಾಳೆಗೆ ಹೆಚ್ಚು ಕಮ್ಮಿ ಅದರಿಂದಲೇ ಒಂದು ಅರ್ಧ ಗೊಬ್ಬರ ಸಿಕ್ಬಿಡುತ್ತೆ. ನೋಡಿ, ಈ ಥರ ಇದೆ ಗೊನೆ. ನೋಡಿ, 8ರಿಂದ 10 ಕೆಜಿ ಆರಾಮಾಗಿ ಬರುತ್ತಿದ್ದು. ಒಂದು 8 ಕೆಜಿನಾದರೂ, 8-9 ಕೆಜಿನಾದರೂ ಬರುತ್ತೆ ಗೊನೆ ಅದು. ಗುಂಪು ಬಾಳೆ ಪದ್ಧತಿ ಆರಾಮಾಗಿ ಮಾಡ್ಬೋದು ರೈತರು. ಅಂದರೆ ಔಟ್ಲೈನ್ ಏನಿದೆ ಅವ್ರ ಜಮೀನು ಸುತ್ತಲೂ ಆ ಥರ ಮಾಡ್ಕೋಬೋದು.